ನಮಸ್ಕಾರ ಸ್ನೇಹಿತರೆ, ಈ ದಿನ ನಾವು ರಾಮನಗರ ಜಿಲ್ಲೆಯಲ್ಲಿರುವ ಚನ್ನಪಟ್ಟಣ ತಾಲೂಕಿನ ಶ್ರೀ ಕ್ಷೇತ್ರ ಗೌಡಗೆರೆ ಸನ್ನಿಧಾನದಲ್ಲಿ ಬಂದಿದ್ದೇವೆ. ಈ ದಿನ ತಾಯಿಯ ದರ್ಶನ ಭಾಗ್ಯ ನಮಗೆ ಸಿಕ್ಕಿದೆ. ಇಲ್ಲಿ ದಿನನಿತ್ಯ ಭಕ್ತಾದಿಗಳ ಸಂಖ್ಯೆ ಹೆಚ್ಚಾಗ್ತಾನೇ ಇದೆ. ಇತ್ತೀಚಿನ ವರ್ಷಗಳಲ್ಲಿ ತಾಯಿಯ ಸನ್ನಿಧಾನಕ್ಕೆ ಅಸಂಖ್ಯಾತ ಭಕ್ತ ಸಾಗರ ಬರುತ್ತಿದ್ದಾರೆ ಮತ್ತು ಇಲ್ಲಿನ ವಿಶೇಷ ದಿನಗಳಲ್ಲಿ ಶುಕ್ರವಾರ, ಅಮಾವಾಸ್ಯೆ, ಹುಣ್ಣಿಮೆ ದಿನಗಳಲ್ಲಿ ಲಕ್ಷಾಂತರ ಭಕ್ತರು ಬರುತ್ತಾರೆ. ಹಾಗೆ ತಾಯಿಯ ವಿಗ್ರಹ ಅರವತ್ತೆಂಟು ಅಡಿಯ ಪಂಚಲೋಹದ ವಿಗ್ರಹ ಆಗಿರುತ್ತದೆ. ತಾಯಿಯ ವಿಗ್ರಹವಂತೂ ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಹಾಗೆ ಬಸಪ್ಪನವರು ಇಲ್ಲಿ ನೆಲೆಸಿದ್ದಾರೆ. ಬಸಪ್ಪನವರ ಆಶೀರ್ವಾದ ತೆಗೆದುಕೊಂಡು.